ಮಕ್ಕಳ ಬೆಳವಣಿಗೆಯಲ್ಲಿ ತಂದೆ ತಾಯಿ ಪಾತ್ರ ಮುಖ್ಯ. ಸಂಗಮೇಶ್ ಬಬಲೇಶ್ವರ್. ಶ್ರೀ ಶಾಂತೇಶ್ವರ ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಧಾರವಾಡದ ಬಾಲವಿಕಾಸ ಅಕಾಡೆಮಿಯ ಅಧ್ಯಕ್ಷ ಸಂಗಮೇಶ್ ಬಬಲೇಶ್ವರ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಂತರ ಮಾತನಾಡಿ, ಮಕ್ಕಳ ಶಿಕ್ಷಣದಲ್ಲಿ ತಂದೆ ತಾಯಿಯ ಪಾತ್ರ ಅತ್ಯಂತ ಪ್ರಮುಖವಾಗಿದ್ದು, ಸಂಸ್ಕಾರಯುತ ಶಿಕ್ಷಣ ಕೊಡುವುದು ಅವಶ್ಯಕತೆಯಾಗಿದೆ. ಒಬ್ಬ ತಾಯಿ ನೂರು ಶಿಕ್ಷಕರ ಸಮಾನ. ತಂದೆ ತಾಯಿ ಕಳೆದುಕೊಂಡ ಮಕ್ಕಳಿಗೆ ಸಹಾಯ ಮಾಡೋದು ನಮ್ಮ ಜವಾಬ್ದಾರಿ. ನಾನು ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷನಾಗಿ ನೊಂದವರ ಧ್ವನಿಯಾಗಿ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ದೇನೆ ಎಂದಿದ್ದಾರೆ.
ಪಾಲಕರಾದವರು ಮಕ್ಕಳಿಗೆ ಸಮಯವನ್ನು ಕೊಡೋದಿಲ್ಲ. ಯಾವ ಪಾಲಕರು ಮಕ್ಕಳಿಗೆ ಸಮಯವನ್ನ ಕೊಡ್ತಾರೋ ಅವರ ಮಕ್ಕಳು ಮಾತ್ರ ಸಂಸ್ಕಾರವಂತರಾಗ್ಲಿಕ್ಕೆ ಸಾಧ್ಯ ಅಂತ ನಾನು ಹೇಳಿಕೆ ಬಯಸ್ತೇನೆ. ಬಹಳ ಜನ ರಾತ್ರಿ ಹನ್ನೆರಡು ಗಂಟೆಗೆ ಪಾಲಕರು ಮನೆಗೆ ಬರ್ತೀರಿ. ಮುಂಜಾನೆ ನೀವು ಏಳುವಷ್ಟರಲ್ಲಿ ಮಕ್ಕಳನ್ನ ನಮ್ಮ ತಾಯಂದಿರು ರೆಡಿ ಮಾಡಿ ಶಾಲೆಗೆ ಕಳಿಸಿರ್ತಾರೆ. ಒಬ್ಬ ಭಾರತೀಯ ತಾಯಿ ತನ್ನ ಇಡೀ ಜೀವನವನ್ನ ನಮ್ಮಂತ ಮಕ್ಕಳನ್ನ ಬೆಳೆಸೋದಕ್ಕಾಗಿನೇ ತನ್ನ ಬದುಕನ್ನ ಸವಳೆ. ಆ ತಾಯಿಯ ಪ್ರೀತಿಯ ಜೊತೆಗೆ ತಂದೆಯ ಪ್ರೀತಿಯ ಅಗತ್ಯ ಮತ್ತು ಜವಾಬ್ದಾರಿ ಬಹಳಷ್ಟಿದೆ ಆಧುನಿಕ ಸಮಾಜದಲ್ಲಿ ಅಂತ ಹೇಳಿ ನಾನು ಬಹಳ ಕಳಕಳಿಯಿಂದ ತಮ್ಮಲ್ಲೆಲ್ಲ ಪ್ರಾರ್ಥನೆ ಮಾಡ್ತೇನೆ. ಬಹಳ ಜನ ನಾವು ದೂರ್ತೇವೆ, ಇವತ್ತಿನ ಮಕ್ಕಳು ಉಪಯೋಗ ಇಲ್ರಿ, ಇವತ್ತಿನ ಯುವಕರು ಉಪಯೋಗ ಇಲ್ರಿ, ಅವರೆಲ್ಲ ಬಹಳ ಹಾದಿ ಬಿಟ್ಟಾರ ಅಂತ ಹೇಳಿ ನಾವೆಲ್ಲ ಆರೋಪ ಮಾಡ್ತೇವೆ. ಯಾಕೆ ನಮ್ಮ ಮಕ್ಕಳು ಹಾದಿ ಬಿಡ್ತಾ ಇದ್ದಾರೆ? ಯಾಕೆ ನಮ್ಮ ಯುವಕರು ರಾತ್ರಿ ಹನ್ನೆರಡು ಗಂಟೆ ಆದ್ರೂನು ಹೋಗಬಾರದ ಸ್ಥಳಗಳಲ್ಲೆಲ್ಲ ಹೋಗ್ತಾ ಇದ್ದಾರೆ ಅಂತ ಹೇಳಿ ಪಾಲಕರು ಯೋಚನೆನೇ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಯಾವ ತಂದೆ ತನ್ನ ಅಮೂಲ್ಯವಾದ ಸಮಯವನ್ನ, ಯಾವ ತಾಯಿ ತನ್ನೆಲ್ಲ ಸರ್ವಸ್ವವನ್ನ ಮಕ್ಕಳಿಗಾಗಿ ಕಳೀತಾಳೋ, ಅವನ ಆಗು ಹೋಗುಗಳನ್ನ ಗಮನಿಸ್ತಾಳೋ ಅಂಥವರು ಮಕ್ಕಳು ಸಂಸ್ಕಾರವಂತರಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವೆಲ್ಲ ಇವತ್ತು ಮೊಬೈಲ್ನಲ್ಲೇ ಮುಳುಗಿ ಬಿಟ್ಟಿರ್ತೇವೆ. ಇವತ್ತು ಯಾರಾದ್ರೂ ನಾವು ತಂದೆ ತಾಯಿ ಮಕ್ಕಳು ಎಲ್ಲರೂ ಸೇರಿ, ಅತ್ತೆ ಮಾವ ಒಂದೇ ಕಡೆ ಸೇರಿ ಊಟ ಮಾಡೋದನ್ನು ಒಂದು ಮನೆಯಲ್ಲಿ ನೋಡೋದೇ ಅಪರೂಪ ಆಗಿಬಿಟ್ಟಿದೆ. ಎಲ್ಲರೂ ಅವರವರ ಲೋಕದಲ್ಲಿ ಅವರವ್ರು ಇರ್ತಾರೆ. ಹಾಗಾಗ್ಬಾರ್ದು.
ವಿಜಯಪುರ ನಗರ ಕ್ಷೇತ್ರದ ಶಿಕ್ಷಣಾಧಿಕಾರಿ ಬಸವರಾಜ ತಳವಾರ್ ಮಾತನಾಡಿ, ಮಕ್ಕಳಿಗೆ ಮೊಬೈಲ್ ಬಳಕೆ ಕಡಿಮೆ ಮಾಡುವುದು ಒಳ್ಳೆಯದು. ಅತಿಯಾದ ಮೊಬೈಲ್ ವ್ಯಸನದಿಂದ ಅವರು ಮಾನಸಿಕ ಹಾಗೂ ದೈಹಿಕವಾಗಿ ಖಿನ್ನತೆಗೆ ಒಳಗಾಗಬಹುದು ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ.
ನಮಗೆ ಏನಾಗಿದೆ ಅಂದ್ರೆ ಎಲ್ಲಾ ಮಕ್ಕಳು ಮೊಬೈಲ್ನಲ್ಲಿ, ಮನೆಯಲ್ಲಿ ಮೊಬೈಲ್ ನೋಡ್ತಾರ. ನಾವೆಲ್ಲ ತಂದೆ ತಾಯಿ ಸೀರಿಯಲ್ ನೋಡ್ತೇವೆ, ಎಲ್ಲರೂ ಸೀರಿಯಲ್ ನೋಡೋದು. ಏಳು ಗಂಟೆ ನಂತರ ನಾವ್ ಏನ್ ಮಾಡ್ತೇವೆ ಅನ್ನೋದು ಯಾರಿಗಿಲ್ಲ. ಮಕ್ಕಳು ಮೊಬೈಲ್ ನೋಡೋದು, ತಾಯಂದಿರು ಸೀರಿಯಲ್ ನೋಡೋದು, ಇನ್ನು ತಂದಿದ್ದಾವ ಏನೋ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಇದ್ರೆ ಹೊರಗೆ ಹೋಗಿರ್ತಾರ. ಈ ಒಂದು ಇದರೊಳಗೆ ನಾವೆಲ್ಲರೂ ತೊಡ್ಕೊಂಡ್ ಬಿಟ್ಟಿದೆವು. ಅಂದ್ರೆ ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿ ನಮ್ಮನ್ನ ಇನ್ಫಾರ್ಮೇಶನ್ ಟೆಕ್ನಾಲಜಿ ಕರೆದುಕೊಂಡು ಹೋಗ್ತಾ ಇದೆ ಎಲ್ಲರನ್ನು. ಇದೇ ರೀತಿ ನಾವು ಮುಂದೆ ಹೋದ್ರೆ ಮಾನಸಿಕ ಸ್ಥಿತಿಮತಿಯನ್ನು ಕಳ್ಕೊತೇವೆ. ಈ ಸದ್ಯ ಅದು ಟ್ರೆಂಡ್ ಚಾಲೂ ಆಗಿದೆ. ಮೊನ್ನೆ ನಮ್ಮ ನಗರದಲ್ಲಿ ಒಂದ್ ಎರಡು ಸ್ಕೂಲ್ದ ಒಬ್ಬರು ಟೀಚರ್ ಹೆಡ್ ಮಾಸ್ಟರ್ ಅವ್ರ ಮಗ ಪಿ ಯು ಸಿ ಇದ್ದ. ಆ, ರಾತ್ರಿ ಎದ್ದು ಎಲ್ಲೇನೆ.
ಗಾಡಿ ಗುದ್ದದು, ತಲೆ ಹೈಸೋದು ಮಾಡಾಕತ್ತ. ಅವ್ನಿಗೆ ಏನಾಗ್ಯದ ಅಂತೇಳಿ ಮತ್ತೆ ಎಲ್ಲ ಕಡೆ ಟ್ರೀಟ್ಮೆಂಟ್ ಕೊಡ್ಸಿದ್ರೆ, ಇಲ್ಲ, ಅವ್ನು ಮೊಬೈಲ್ ನೋಡಿ ಈ ರೀತಿ ಆಗಿದ್ದಾನ ಅಂತ ಹೇಳಿ. ಅಂದ್ರ ಇರುದು ಒಂದೇ ಮಗ ನೋಡ್ರಿ, ಎಲ್ಲ ಅವನು ಊಟ ಮಾಡಲ್ಲ, ಏನೂ ಇಲ್ಲ, ಮೈ ಮೇಲೆ ಅಂಗಿ ಹರ್ಕೊಳ್ಳೋದು, ಇನ್ನೇನೇನೋ ಮಾಡೋದು ಮೊಬೈಲ್ ನೋಡಿ. ಆಮೇಲೆ ಮೊಬೈಲ್ ಅಲ್ಲಿ ನೋಡ್ತಾರೆ, ಇದನ್ನಿಲ್ಲ. ಅಲ್ಲೇನೋ ಅದು ಪಬ್ಜಿ ಅಂತ ಹೇಳಿ ಗೇಮ್ ಬಂದಿದೆ. ಆ ಪಬ್ಜಿ ಗೇಮ್ ಬಂದು ಅಲ್ಲಿ ಬಂದು ಅಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಬಂದು ಅಂತ ಹೇಳಿ ಏನೋ ಬರ್ತದಂತ. ರಾತ್ರಿ ಎದ್ದು ಕೂತ ಹಾಗೆ ಬಡಬಡಿಸ್ತಾವಂತ ಮಕ್ಕಳು. ಆ ರೀತಿ ಒಂದು ಕೆಟ್ಟ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ನಿರ್ಮಾಣವಾಗ್ತಾ ಇದೆ. ಇವತ್ತಿನಿಂದ ಇದು ಸ್ಟಾರ್ಟ್ ಆಗಿದೆ ಈಗ. ಅದಕ್ಕಾಗಿ ತಾವೆಲ್ಲರೂ ಒಂದು ರಿಕ್ವೆಸ್ಟ್, ತಮ್ಮಲ್ಲಿ ಕಳಕಳಿ ವಿನಂತಿ, ಯಾರೂ ತಮ್ಮ ಮಕ್ಕಳನ್ನು ಮೊಬೈಲ್ಗೆ ಕೊಡಬೇಡ್ರಿ.
ಈ ಸಂದರ್ಭದಲ್ಲಿ ಜಿಒಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆಯಾದ ಗೀತಾ ಕಳಸಕೊಂಡ, ಪುಷ್ಪ ಗಚ್ಚಿನಮಠ ಹಾಗೂ bengaluru ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಸೆನೆಟ್ ಸದಸ್ಯರಾಗಿ ಆಯ್ಕೆಯಾದ ಸಂತೋಷ್ ಇಂಡಿ ಅವರನ್ನ ಸನ್ಮಾನಿಸಲಾಗಿದೆ. ಕಾರ್ಯಕ್ರಮದಲ್ಲಿ ವಿಜಯಪುರ ಸಮಾಜ ಕಲ್ಯಾಣ ಇಲಾಖೆ ನಿರ್ದೇಶಕರು ಆದ ಬಿಜೆ ಇಂಡಿ, ನಗರ ಪಾಲಿಕೆ ಸದಸ್ಯರು ಆದ ಮಲ್ಲನಗೌಡ ಪಾಟೀಲ್, ಯಲ್ಲಪ್ಪ ಇರ್ಕಲ್, ಎಲ್ಎಸ್ ಬಿರಾದರ್, ಸುಜಾತ ಹಿರೇಮಠ, ಭೀಮನಗೌಡ ಬಿರಾದರ್, ತಿಲಕ್ ಇಂಡಿ, ಶಾಂತೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಸುಮಂಗಲ ಇಂಡಿ ಸೇರಿ ಅನೇಕ ಗಣ್ಯರು ಭಾಗಿಯಾಗಿದ್ದರು. ಸಚಿನ್ ಇಂಡಿ, siddi tv, ವಿಜಯಪುರ.